ಮೃತದೇಹಗಳು ಅಪಾರ್ಟ್ಮೆಂಟಲ್ಲಿ ಪತ್ತೆಯಾಗಿರುವಂಥದ್ದು ಏನು ರೀಸನ್ ಸರ್? ಹೇಗೆ ಅವರು ಮೃತಪಟ್ಟಿದ್ದಾರೆ?
ಯಲಹಂಕ ಠಾಣಾ ವ್ಯಾಪ್ತಿಯ ಆರ್ ಎಂ ಝೆಡ್ ಗಲೇರಿಯಾ ಅಪಾರ್ಟ್ಮೆಂಟ್ನಲ್ಲಿ ತಾಯಿ ಮತ್ತು ಮಗ ಒಂದು ಮೃತದೇಹಗಳು ಸಿಕ್ಕಿದೆ. ಆ ಮೃತದೇಹಗಳು ನಿನ್ನೆ ದಿನ ನಮ್ಮ ಯಲಹಂಕ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸ್ಕೊಂಡು ನಾವು ತನಿಖೆಯನ್ನು ಪ್ರಾರಂಭಿಸಿದ್ದೀವಿ. ಈ ಬಗ್ಗೆ ನಮಗೆ ಎಫ್ ಎಸ್ ಎಲ್ ವರದಿ ಹಾಗೂ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಕೂಡ ಬರಬೇಕಾಗಿದೆ. ಈ ಮರಣಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದರೆ ರಮ್ಯಾ ರಮ್ಯಾ ಅಂತಕ್ಕಂಥವ್ರು ಸುಮಾರು ನಲವತ್ತು ವರ್ಷ. ಇವರ ಗಂಡ ಮೂರು ತಿಂಗಳ ಹಿಂದೆ ಅನಾರೋಗ್ಯದಿಂದ ಮರಣ ಹೊಂದಿದ್ರು. ಆ ಒಂದು ಮರಣದ ಖಿನ್ನತೆಗೆ ಒಳಗಾಗಿ ಆ ಒಂದು ಸಾವಿನ ಒಂದು ಬೇಸರದಿಂದ ಹೊರಬರಲಾಗ್ದೇ ಮರಣ ಹೊಂದಿರುವುದಾಗಿ ನಮಗೆ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಈ ಬಗ್ಗೆ ತನಿಖೆ ನಡೀತಾ ಇದೆ. ಮುಂದಿನ ಹೆಚ್ಚಿನ ತನಿಖೆಯನ್ನು ನಡೆಸ್ತೀವಿ.
ಸರ್, ಎಲ್ಲಿದವರು ಮೂಲತಃ, ಏನು ಕೆಲಸ ಮಾಡ್ತಾಯಿದ್ರು ಸರ್?
ಇವರು ಮೂಲತಃ ಕೋಲಾರದವರು. ಇವರು ಗಂಡ ಶ್ರೀಧರ್ ಪುಲಿವರ್ತಿ ಅಂತ, ಇವರು ಆಂಧ್ರ ಮೂಲದವರು. ಇವರೆಲ್ಲ ಸಾಫ್ಟ್ವೇರ್ ಉದ್ಯೋಗವನ್ನು ಮಾಡ್ತಾ ಇದ್ದಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.